ಇನ್ನು ನಿಮ್ಮ ಪೋಲ್ ಪ್ರಾಮಿಸಸ್ ಬಗ್ಗೆ ಮಾತಾಡೋದಾದ್ರೆ?
ಮೊದಲನೇದಾಗಿ ಹೇಳ್ದಂಗೆ ಮೊದಲನೇದು ನಮ್ಮ ಚಿಕ್ಕಬಳ್ಳಾಪುರನ ಹೂವಿನ ರಾಜಧಾನಿ ಮಾಡ್ಬೇಕು ನಾವು.
ಹ್ಮ್ ಹ್ಮ್
ಅದಕ್ಕೆ ಕೋಲ್ಡ್ ಸ್ಟೋರೇಜ್ಗಳಿರ್ಬೋದು, ಇಲ್ಲ ಲಾಜಿಸ್ಟಿಕ್ಸ್ ಇರ್ಬೋದು, ಇದನ್ನ ಪ್ರೊವೈಡ್ ಮಾಡಿ ನಮ್ಮ ರೈತರಿಗೆ ಬೆನಿಫಿಟ್ ಆಗುವಂತೆ ನಾವು ಕಾರ್ಯಕ್ರಮ ಕೊಡಬೇಕು.
ಓಕೆ.
ಅದು ಮೊದಲನೇದು. ಮತ್ತೆ ಕನೆಕ್ಟಿವಿಟಿ ಹೇಳಿದಾಗೆ ನಮ್ಮ ಹೊಸಕೋಟೆ, ಚಿಕ್ಕಬಳ್ಳಾಪುರ, ನೆಲಮಂಗಲ ಇವೆಲ್ಲ ಮೆಟ್ರೋ ಕನೆಕ್ಟಿವಿಟಿ ಟಚ್ ಆಗಬೇಕು.
ಹ್ಮ್ ಹ್ಮ್ ಓಕೆ ಓಕೆ.
ಇವೆಂಚುಲಿ ಬಾಗೇಪಲ್ಲಿ, ಗೌರಿಬಿದನೂರು ಇದಕ್ಕೂ ಬರುತ್ತೆ. ಅಂದ್ರೆ ಫಸ್ಟ್ ಫೇಸ್ ಅಲ್ಲಿ ಇವಾಗ ಈ ಮೂರು ಕ್ಷೇತ್ರ ಕನೆಕ್ಟ್ ಮಾಡಿದಾಗ ಗೌರಿಬಿದನೂರು, ಬಾಗೇಪಲ್ಲಿ ಮತ್ತೆ ದೊಡ್ಡಬಳ್ಳಾಪುರಕ್ಕೂ ಕನೆಕ್ಟಿವಿಟಿ ಬರುತ್ತೆ.
ಹ್ಮ್ ಓಕೆ ಓಕೆ.
ಸೊ ಇದು ಕನೆಕ್ಟಿವಿಟಿ is number two.
ಹ್ಮ್
ನಾವು ಇದನ್ನ ಡೆಲ್ಲಿಯಿಂದ ಕುಳಿತು ಅಲ್ಲಿಂದ ಕ್ಲಿಯರ್ ಮಾಡಿಸ್ಬೇಕಾಗುತ್ತೆ ನಾವು.
Okay okay.
So ಅದು ನಮ್ಮ ಮೇನ್ ಅಜೆಂಡಾ.
ಹ್ಮ್
ಇವೆರಡು ನಮ್ಮ ಅಜೆಂಡಾ ಇಟ್ಕೊಂಡಿದೀವಿ. ಪ್ಲಸ್ ನಮ್ದು ಇವಾಗ ಮೇನ್ ಆಗಿ ನಾವು ಹೇಳ್ದಂಗೆ ಲಿಟ್ರಸಿ ರೇಟ್ ಸ್ವಲ್ಪ ಲೋ ಆಗಿದೆ ನಮ್ಮ ಚಿಕ್ಕಬಳ್ಳಾಪುರ ಡಿಸ್ಟ್ರಿಕ್ಟ್ ಅಲ್ಲಿ.
ಹ್ಮ್
ಅಂದ್ರೆ ಚಿಕ್ಕಬಳ್ಳಾಪುರ is parliament constituency, ನಾಲ್ಕು ಡಿಸ್ಟ್ರಿಕ್ಟ್ ಬರುತ್ತೆ.
ಹ್ಮ್
ಚಿಕ್ಕಬಳ್ಳಾಪುರ ಬರುತ್ತೆ, ಬೆಂಗಳೂರು ರೂರಲ್, ಬೆಂಗಳೂರು ಅರ್ಬನ್, ಪ್ಲಸ್ ಮಾಗಡಿನೂ ಬರುತ್ತೆ.
ಹ್ಮ್
ಸೊ ಈ ಒಂದು ಪಾರ್ಲಿಮೆಂಟ್ ಕಾನ್ಸ್ಟಿಟ್ಯೂನ್ಸಿಲಿ ವಿಮೆನ್ ಲಿಟ್ರಸಿ ರೇಟ್ ಸ್ವಲ್ಪ ಲೋ ಇದೆ.
ಹ್ಮ್
ಅಂದ್ರೆ fifty five to fifty eight percent drop out rate ತುಂಬಾ ಹೆಚ್ಚಿದೆ. ಸೊ ನಮ್ದೇನಂದ್ರೆ to make Chikkaballapur parliament constituency hundred percent literate.
ಹ್ಮ್ ಹ್ಮ್
ಅದನ್ನ ಕಾರ್ಯಕ್ರಮ ನಾವು ಅದನ್ನ ಪರ್ಸನಲ್ ಆಗಿ ಎತ್ಕೊಂಡು ಪರ್ಸನಲ್ ಆಗಿ ಈ ಕಾರ್ಯಕ್ರಮಗಳನ್ನ ಮಾಡಬೇಕು ಅಂತ ನಮ್ದು ಪೋಲ್ ಪ್ರಾಮಿಸ್ ಇರೋದು ನಮ್ದು.
ಓಕೆ.
ಯಾಕಂದ್ರೆ ಏಯ್ಟಿ ಪರ್ಸೆಂಟ್ ಲಿಟ್ರಸಿ ರೇಟ್ ಇದೆ, ಅದನ್ನ ಹಂಡ್ರೆಡ್ ಪರ್ಸೆಂಟ್ ಮಾಡ್ಬೇಕು ನಾವು.
ಹ್ಮ್
ಮೇನ್ ಕಾರ್ಯಕ್ರಮ ಇರೋದು ಅಪಾರ್ಟ್ ಫ್ರಮ್ ಈ ಎಜುಕೇಶನ್, ಹೆಲ್ತ್ ಕೇರ್.
ಹಾ ಹಾ ಹಾ
ನಾವು ಕ್ಯಾನ್ಸರ್ ಪ್ರಾಬ್ಲಮ್ ಮುಂಚೆ ಮಾತಾಡಿದ್ವಿ, ಅದು ಬಿಟ್ಟು diabetes.
Okay.
So cancer awareness ಏನಾಗ್ತಿದೆ ನಮ್ಮ ರೂರಲ್ ಪಾಪ್ಯುಲೇಷನ್ಗೆ ಫೋರ್ತ್ ಸ್ಟೇಜ್ ಅಲ್ಲಿ ಗೊತ್ತಾಗ್ತಾ ಇದೆ.
ಹ್ಮ್
ಅದಕ್ಕೆ ನಾವು ಗೊತ್ತಾಗೋದೇ ಇಲ್ಲ ಪಾಪ.
ಓ, ಗೊತ್ತಾಗೋದೇ ಇಲ್ಲ ಲಾಸ್ಟ್ ಸ್ಟೇಜ್ ತನಕ. ಹಾ
ಯಾಕಂದ್ರೆ ಅವ್ರಿಗೆ ಇನ್ಫಾರ್ಮೇಶನ್ ಕಮ್ಮಿ ಇರುತ್ತೆ, ಮೂಢನಂಬಿಕೆಗಳು ಜಾಸ್ತಿ ಇರುತ್ತೆ, ಮನೇಲಿ ಕೂತ್ಬಿಡ್ತೀವಿ ಕಮ್ಮಿ ಆಗುತ್ತೆ, ಆಚೆ ಹೋಗ್ತಿದ್ರೆ ಕಮ್ಮಿ ಆಗುತ್ತೆ, ಇಂಥ ಒಂದು ನಂಬಿಕೆಗಳು ಜಾಸ್ತಿ ಇದೆ.
ಹ್ಮ್
ಸೊ ನಾವು ಅವರು ಹಾಸ್ಪಿಟಲ್ ಬರೋದಕ್ಕಿಂತ ನಾವು ಹಾಸ್ಪಿಟಲ್ಗಳನ್ನ ಅವ್ರ ಹತ್ರ ಎತ್ಕೊಂಡು ಹೋಗ್ಬೇಕು, ಅವ್ರ ಹಳ್ಳಿಗಳಿಗೆ ಹೋಗ್ಬೇಕು.
ಹ್ಮ್
ಸೊ ನಾವು diabetes free, diabetes highest count ನಮ್ ಈ ರೀಜನ್ ಅಲ್ಲಿ ಇದೆ.
ಹ್ಮ್ ಹ್ಮ್
ಸೊ ಡಯಾಬಿಟೀಸ್ ಫ್ರೀ ಡಿಸ್ಟ್ರಿಕ್ಟ್ ಮಾಡಬೇಕು ಅಂತಾನು ನಮ್ಮ ಥರ್ಡ್ ಪ್ರಾಮಿಸ್ ಅದು. So literate hundred percent literate district, hundred percent diabetes free district, ಅಂದ್ರೆ ಹೆಲ್ತ್ ಕೇರ್ ಎಜುಕೇಶನ್ ಎರಡು ನಮ್ಮ ಜನಕ್ಕೆ ಮೊದಲನೇ ಅಧ್ಯಾಯ ಕೊಡಬೇಕು ಅಂತ ನಾವು ಒಂದು ಇಂಪ್ಯಾಕ್ಟ್.
okay. ಹ್ಮ್ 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 ಓಕೆ.